ಸ್ವಲ್ಪ ಬೇಗ ನಿಮ್ಗೆ ಯಾರು ಪರ್ಸ್ನಲ್ ಆಗಿ ಬ್ಲಡ್ ಬ್ಯಾಂಕ್ ಏನಾರು ಗೊತ್ತಿತ್ತಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿರಿ. ಆಮೇಲೆ ಈ ಸೋಷಿಯಲ್ ವರ್ಕ್ ಎಲ್ಲ ಮಾಡೋರು ವಾಲಂಟಿಯರ್ ಬ್ಲಡ್ ಡೊನೇಟ್ ಮಾಡೋರ್ನ ಅರೇಂಜ್ ಮಾಡ್ತಾರೆ. ಅವ್ರು ಯಾರ್ದಾರ ನಂಬರ್ ಬೇಕಾರೆ ನಿಮ್ಮ ಹತ್ರ ಇಲ್ಲಾಂದ್ರೆ ನಾ ಕೊಡ್ತೀನಿ. ನಾನು ಅವ್ರ ಹತ್ರ ಟ್ರೈ ಮಾಡಿದೆ, ಬಟ್ ಅವ್ರು ಯಾರೂ ಅವೈಲೇಬಲ್ ಇಲ್ಲ, ಎಲ್ಲರೂ ವೆಕೇಶನ್ಗೆ ಅಂತ ಹೋಗ್ಬಿಟ್ಟಾರ. ಹಾಗಾಗಿ ಆ, ಬೇರೆ ಯಾರ್ದಾರ ನೋಡ್ವಂತ್ರಿ ತಡ್ರಿ. ಸರ, ನಮಗೂ ಯಾರೂ ಹಂಗೆ ಪರಿಚಯ ಇಲ್ಲ ಸರ. ನಮ್ಮೂರಾಗ ಆ ಥರ ಯಾರೂ ಇಲ್ಲ ಸರ. ನಂದು ಬಿ ಪಾಸಿಟಿವ್, ನಾ ಕೊಡ್ಬೋದನ್ ಸರ? ನಂದು ಎ ಪಾಸಿಟಿವ್ ಐತೆ ಸರ. ಬರಲ್ಲಲ್ಲ ಸರ್ ಆ ಥರ ಕೊಡಕ? ಇನ್ನು ಯಾರ್ದು ಬಿ ಪಾಸಿಟಿವ್ ಐತೆ ನಮ್ಮ ಮನ್ಯಾಗ ಸರ್? ನಮ್ಮ ಮನ್ಯಾಗೂ ಯಾರ್ದು? ಸ- ರಮೇಶ, ಗೀತಂದು ಎ ಬಿ ಪಾಸಿಟಿವ್ ಅವತ್ತು ರಿಪೋರ್ಟ್ನಾಗ ನಾನು ನೋಡೀನಿ. ಹೌದು, ಕರೆಕ್ಟು. ಬೇಕಾದ್ರೆ ಗೀತಾ ಫೋನ್ ಮಾಡಿ ಕೇಳು. ಗೀತಂದು ಎ ಬಿ ಪಾಸಿಟಿವ್ನ? ಹೌದು, ಅಹ್, ಲಘು ಹೋಗಿ ಗೀತಂಗ್ ಕರ್ಕೊಂಡ್ ಹೋಗು. ಅಣ್ಣ, ಗೀತಾ ಹೆಂಗಣ್ಣ ಕೊಡಕ್ ಬರುತ್ತಾ? ಆಕಿ ಪ್ರೆಗ್ನೆಂಟ್ ಅದಾಳ. ಪ್ರೆಗ್ನೆಂಟ್ ಇದ್ದಾಗ ಬ್ಲಡ್ ಎಲ್ಲ ಕೊಡ್ಬೋದನ್ನ ಏನಾರ? ಇಲ್ಲ ಇಲ್ಲ ಇಲ್ಲ, ಪ್ರೆಗ್ನೆಂಟ್ ಇರೋರು ಯಾರು ಬ್ಲಡ್ ಕೊಡೋಕ್ಕಾಗಲ್ಲ. ಬೆಟರ್ ಬೇರೆ ಯಾರನ್ನಾರ ಅರೇಂಜ್ ಮಾಡ್ರಿ. ಇನ್ನು ಯಾರ್ದು? ಆ, ನಾಗರಾಜಂದು ಕರೆಕ್ಟು. ಗೀತನ್ ತಮ್ಮಂದು, ಅವನು ಎ ಬಿ ಪಾಸಿಟಿವಾ. ಆಕೆ ಹೇಳಕತ್ತಿದ್ಲು, ನಂದು ನಮ್ಮ ತಮ್ಮಂದು ಬ್ಲಡ್ ಒಂದ, ನಾವಿಬ್ರು ಒಂದ ತಾಯಿ ಮಕ್ಳು ಅಂತಂದು ಅಲ್ಲೂ ಪ್ರೂವ್ ಆಗೈತೆ ಅಂತ ಒಂದ್ಸರಿ ಹೇಳಿದ್ಲು. ಕರೆಕ್ಟು. ಗೀತಾ ಹೇಳಿದ್ರ ಪಕ್ಕ ನಾಗರಾಜ್ ಕೊಡ್ತಾನೆ ಬ್ಲಡ್. ಮೊದ್ಲು ಫೋನ್ ಮಾಡ್ಲಿ ರಮೇಶ, ಅವಂಗ ನಾಗರಾಜಿಗೆ ಫೋನ್ ಮಾಡು, ಪಟ್ಟನ ಬಾ ಅಂತ ಹೇಳು. ಎಲ್ಲದ ನೋಡವ. ಮತ್ತೆ ಗಾಡಿ ಪಾಡಿ ಏನು ವ್ಯವಸ್ಥೆ ಇಲ್ಲ ಅಂದ್ರ ಆ ಒಂದು ಬಸ್ ಅಂತ ಕಾರ್ ಐತಲ್ಲ, ಪಟ್ಟಂತ ಅಲ್ಲಿ ಕಲ್ಸಕ್ ಬರ್ತೈತಿ. ಕೇಳಿ ಕೇಳಿ ಫೋನ್ ಮಾಡು. ಅವ ನಿಮ್ಮ ಮ್ಯಾಲ ಬ್ಯಾ ಬೇಜಾರು ಮಾಡ್ಕೊಂಡ. ಯಾಕಂದ್ರ ಅವರು ಇದ್ರಾಗಿದ್ದಾಗ, ಜೈಲ್ನಾಗಿದ್ದಾಗ ನಾವು ನೀವ್ಯಾರೂ ನಮಗೆ ಹೆಲ್ಪ್ ಮಾಡಲಿಲ್ಲ, ಗೀತಂದ್ ಹಂಗಾದಾಗೂ ನೀವೆಲ್ಲರೂ ಭಾಳ ಇದು ಮಾಡಿದ್ರಿ ಅಂತ ಹೇಳಿ ಅವ್ ಭಾಳ ಬೇಸರ ಮಾಡ್ಕೊಂಡನ. ಅವ ಬರೋದಿಲ್ಲ ನನಗನ್ಸೋ ಪ್ರಕಾರ. ಗೀತಾ ಹೇಳಿದ್ರೆ ಮಾತ್ರ ಬರ್ತಾನ ನನಗನ್ಸೋ ಪ್ರಕಾರ. ಅವ್ನು ಬೇಕಾದ್ರೆ ಕಾಲಿಗೆ ಬಿದ್ಬಿಡ್ತೀನಿ ನಾನು ಕರೆನ. ಇಂಥ ಟೈಮ್ನಾಗ ಅಂಥವೆಲ್ಲ ಸಾಧಿಸ್ಬೇಡ ಅಂತ ಹೇಳಿ ಪ್ಲೀಸ್.
ಅಲ್ಲಪ್ಪ ರಮೇಶ, ಏನಪ್ಪ ನೀ ಹಿಂಗಂತಿದಿ? ಆ ನೀನ ದೊಡ್ಡತಾಗಿ ನಿನ್ನ ಹೆಂಡತಿಗೆ ಹೇಳಿ ಕರೆಸು. ಪಾಪ ಇಲ್ಲೋಡ ಯಾರ ಜೀವದವಪ್ಪ. ಆ ಆಕಿದೊಂದು ಹೊಟ್ಟೆಗಿರೋ ಜೀವನೊಂದು ಜೀವೊಂದು ಹಂಗೆ ಮಾಡ್ಬೇಡನ್ನಯ್ಯಪ್ಪ. ಬೇಕಾದ್ರೆ ನಾನು ಮಾತಾಡ್ತೀನಿ ಅವ್ನು ನಾಗರಾಜನ ಹತ್ರ. ಫೋನ್ ಮಾಡ್ತಾರ, ಪುಣ್ಯ ಬರ್ತಾ ನಿನಗ ರಮೇಶ.
ಯವ್ವ ತಡಿ, ಮೊದ್ಲು ಗೀತಾಗೆ ಫೋನ್ ಮಾಡ್ತೀನಿ. ಗೀತಾ ಹೇಳ್ತಾಳ ಬರ್ತಾನಂತ. ತಲೆ ಕೆಡ್ಸ್ಕೊಬೇಡ, ಏನಾರ ಮಾಡೋಣಂತ. ನಾನು ಸೈಡ್ ಮತ್ತು ಇನ್ನೊಬ್ರಿಗೆ ಯಾರಿಗಾರ ಕಾಂಟ್ಯಾಕ್ಟ್ ಮಾಡ್ತೀನಿ. ಅಣ್ಣ ನೋಡಿ, ನಿನಗೂ ಯಾರ ಗೊತ್ತದಾರ ನಮ್ಮ ಮತ್ತೆ ನೋಡ್ರಿ. ಆದಷ್ಟು ಒಂದು ಅರ್ಧ ಗಂಟೆ ಒಳಗೆ ಬ್ಲಡ್ ಅರೇಂಜ್ ಮಾಡಕ್ಕೆ ಟ್ರೈ ಮಾಡ್ರಿ. ನಾವು ಟ್ರೈ ಮಾಡ್ತೀವಿ, ಬ್ಲಡ್ ಬ್ಯಾಂಕಿಗೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀವಿ. ಓ ಓಕೆನಾ? ಇಲ್ಲಿ ಫೋನ್ ಮಾಡಿದ್ರೆ ಬೈತಾರ. ನಾ ಹೊರಗೂ ಫೋನ್ ಮಾಡಿಕೊಂಡು ಮಾತಾಡಿ ಏನಾಯ್ತಂತ ಹೇಳ್ತೀನಿ. ಅಲ್ಲಪ್ಪ, ಜೀವನ ಬದುಕಿನ ಪ್ರಶ್ನೆನೋ ರಮೇಶ. ಬೇಕಾದ್ರೆ ನಾಗರಾಜನ್ ಕರಿ, ಮೊದ್ಲು ಕಾಲಿಗೆ ಬೀಳ್ತೀನಿ. ಪ್ಲೀಸ್ ಕರೆದು ಬಿಡ ಪ್ಲೀಸ್. ಸರಿ ಅಣ್ಣ, ಗೀತಾಗರ ಫೋನ್ ಮಾಡಕ್ ಬಿಡು ನಂಗೆ.
ಮಾವ, ನಾಗರಾಜ, ನೀನು? ನಾಗರಾಜ, ನಿನ್ನ ಕಾಲಿಗೆ ಬೀಳ್ತೀನಪ್ಪ. ನನ್ನ ಹೆಂಡತಿ ನನ್ನ ಮಗುನ ಉಳ್ಸೋ ಜವಾಬ್ದಾರಿ ನಿಂದಪ್ಪ. ರಕ್ತ ಬೇಕಾಗೈತಿ, ನಿಂದೇನ ಎ ಬಿ ಪಾಸಿಟಿವ್ ಅಂತಲ್ಲಪ್ಪ. ಬಾರಪ್ಪ, ಲಗುನ ಬಾರಪ್ಪ, ರಕ್ತ ಕೊಡು ಬಾರಪ್ಪ, ಪ್ಲೀಸ್ ಬಾರಪ್ಪ. ಅಯ್ಯೋ ಮಾವ, ಏನ್ ಮಾಡಕತ್ತೀರಿ? ಬಿಡ್ರಿ ಕಾಲು.
ಯಪ್ಪ ನಾಗರಾಜ, ಅದೇನಾರ ಆಗಿದ್ರೆ ಅದನ್ನ ಮನ್ಸು ತೆಗೆದ್ಬಿಡಪ್ಪ. ಇಂಥ ಟೈಮ್ನಾಗ ಹಿಂಗೆಲ್ಲ ಮಾಡ್ಬೇಡ, ಒಲ್ಲೇನ ಬೇಡಪ್ಪ. ಪಾಪ ಸಾವು ಬದುಕಿನ ಮಧ್ಯೆ ಹೋರಾಡಕತ್ತವಪ್ಪ ತಾಯಿ ಮಗು. ಪ್ಲೀಸ್ ಅಪ್ಪ ಹೋಗ, ಒಂದೀಟ್ ರಕ್ತ ಕೊಟ್ಟು ಜೀವ ಉಳಿಸಯಪ್ಪ. ನಿನಗೆ ಒಳ್ಳೆ ಹೆಂಡತಿ ಮಕ್ಕಳು ಸಿಗ್ತಾರ ಜೀವನದಾಗ. ಹೋಗ ನಾಗರಾಜ, ಪುಣ್ಯ ಬರುತ್ತ.
ಮಾವರ, ಮೊದ್ಲು ನೀವು ಕಾಲ್ ಬಿಡ್ರಿ, ಹೇಳ್ತೀನಿ. ಮೊದ್ಲು ಕಾಲ್ ಬಿಡ್ರಿ ನೀವು. ಅಣ್ಣ, ಈ ಕಡೆ ಬಾ, ಮಾತಾಡೋಣ. ನೋಡ್ ನಾಗರಾಜ, ಆಕಿ ನಿಮ್ ದೊಡ್ಡ ಅಕ್ಕದಳಲ್ಲಿ ಸಂಗೀತವ, ಆಕಿ ಒಂದಿಟ್ಟು ಬಿದ್ದು ಏನೇನು ಹೆಚ್ಚು ಕಮ್ಮಿ ಆಗೈತಿ, ರಕ್ತ ಬೇಕಂತಪ್ಪ. ನೀ ದೇವ್ರು ಬಂದಂಗೆ ಬಂದಿದ್ದಿ, ನೀನೇನು ಇಲ್ಲಿ ಬರ್ಬೇಕಂತ ಬಂದಿವ ಏನ್ ಆ ದೇವ್ರ ನಮ್ಗೆ ಕಳ್ಸಿದ್ನೋ ಗೊತ್ತಿಲ್ಲ. ದೇವ್ರು ಬಂದಂಗೆ ಬಂದಿಯಪ್ಪ, ಪುಣ್ಯ ಬರ್ತ ನಿನಗ. ಹೋಗಪ್ಪ, ನಿಂದೇನ ಸೇಮ್ ಅಂತಲ್ಲಪ್ಪ ರಕ್ತದ್ದು, ಎ ಬಿ ಪಾಸಿಟಿವ್ ಅಂತ ಕತ್ತಾರ, ಕೊಟ್ಟು ಬಾರ, ಪುಣ್ಯ ಬರತ್ ನಿನಗ. ಮಾವರ, ಆ ದೇವ್ರು ಕಳಿಸ್ಲಿಲ್ರಿ. ಗೀತಾ ಫೋನ್ ಮಾಡಿದ್ಲು, ಹಿಂಗಂದ್ಲು. ನಾನು ಆಕಿನ ನೋಡಕ ಹೊಂಟಿದ್ದೆ. ಹಂಗ ನಾನು ನೋಡಕ್ ಬರಕತ್ತಿ ಅಂದ್ರೆ ಒಂದಿಟ್ಟು ದವಾಖಾನಿಗೆ ಹೋಗ್ಬಾಣ್ಣ, ಹಿಂಗಾಗೈತಿ, ನಮ್ಮ ಮನೆಯವರು ಅತ್ತಿಯರು ಮಾವರು ಇಬ್ರು ಅಲ್ಲೇ ಅದಾರ ಅಂತಂದ್ಲು. ಅದಕ್ಕೆ ಏನಾರ ಬೇಕಾ ಏನ ಕೇಳ್ಕೊಂಡು ಆಕೆ ಹತ್ರ ಹೋದ್ರಾತಂತ ಹೊಂಟಿದ್ದೆ. ಯಾಕಂದ್ರ ಬರೀ ಹುಡುಗಿ ಮತ್ತು ಗೀತಾ ಅದಾಳ ಅಂತಂದು ಅವನು ಹೇಳಿದ್ಲು. ಅದಕ್ಕೆ ನಾನು ಅಲ್ಲಿಗೆ ಹೊಂಟಿದ್ದೆ. ಬ್ಲಡ್ ಕೊಡ್ತೀನಿ ಮಾವ, ಅದ್ರಾಗ ಏನೈತಿ, ಡಾಕ್ಟ್ರನ್ನ ಕರೀರಿ, ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಬ್ಲಡ್ ಕೊಟ್ಟು ನಾನು ಗೀತಾನ ಹತ್ರ ಹೋಗ್ತೀನಿ. ಏನು ಗೀತಾ ಅಂದ್ಲಾ? ಕರೆನಪ್ಪ, ಎಷ್ಟೆಲ್ಲ ನಾವು ಆಕಿಗೆ ಅನ್ಯಾಯ ಮಾಡಿವಿ. ಎಷ್ಟು ಅನ್ಯಾಯ ಮಾಡಿದ್ರು ಗೀತಾ ಒಳ್ಳೇದ ಬಯಸ್ಬಿಟ್ಲು. ದೇವ್ರಾಗ್ಬಿಟ್ಲಾಕಿ, ನೀನು ದೇವ್ರಾಗ್ಬಿಟ್ಟೆ ಪಕ್ಕರೇನ. ದೇವ್ರ ನಮ್ಮ ಪಾಲಿಗದನ. ಬಾರಪ್ಪ ಬಾ. ನಿನ್ನ ತಂಗಿಗೆ ಆರಾಮಿಲ್ಲಾರ್ದಾಗ ನಾವು ಭಾಳ ಭಾಳ ಅಂದ್ರೆ ಭಾಳ ಕೆಟ್ಟದಾಗಿ ನಡ್ಕೊಂಡ್ವಪ್ಪ. ನಮ್ಮನ್ನು ಕ್ಷಮಿಸ್ಬಿಡು. ನಾವು ಕ್ಷಮೆ ಕೇಳೋಕ್ಕೂ ಗಂಡ ಹೆಂಡತಿ ಅರ್ಹರಿಲ್ಲ. ಆದರೂ ಇಬ್ರು ಅಣ್ಣ ತಂಗಿ ನಮ್ಮನ್ನು ಕ್ಷಮಿಸಿ ನಿನ್ನ ರಕ್ತನ ಕೊಡ್ತೀನಂದಿಲ್ಲ. ಏನು ಹೇಳ ನಾನು, ನಿನ್ನ ಪಾದ ತೊಳೆದು ನೀರು ಕುಡಿದ್ರೂ ನಿನ್ನ ಋಣ ತೀರ್ಸಕ್ಕಾಗಲ್ಲ. ನಿಜವಾಗ್ಲು ನಿನ್ನ ಋಣ ತೀರ್ಸಕ್ಕಾಗಲ್ಲ. ಬಾ, ಬ್ಲಡ್ ಕೊಡು ಬಾ. ಅಯ್ಯೋ ಮಾವರ, ಯಾಕೆ ಅಷ್ಟು ದೊಡ್ಡ ದೊಡ್ಡ ಮಾತು ಮಾತಾಡ್ತೀರಿ? ಬಿಡ್ರಿ, ಬರ್ರಿ ಡಾಕ್ಟ್ರ್ ಹತ್ರ ಬರ್ರಿ. ಅವ ಅಳಬಾಡ್ಬೆ, ಯಾಕೆ ಸುಮ್ಮನೆ ಅಳಕತ್ತಿ? ಕಣ್ಣೀರು ಒರ್ಸ್ಕೊ. ಈಗ ನಿಂಗೆ ತಲ್ಲು ಬರುತ್ತೆ ನೋಡು. ತಲ್ಲು ಬಂತಂದ್ರೆ ವಾಂತಿ ಆಗತ್ತ, ವಾಂತಿ ಆತಂದ್ರೆ ಇನ್ನು ಹಾಸಿಗೆ ಹಿಡಿದು ಮಕ್ಕೋತಿದ್ದಿ. ಮೊದ್ಲ ದವಾಖಾನೆ ಆಗತ್ತಿದಿ, ಸ್ವಲ್ಪ ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ.
ನಾನ ಬುಳ್ಳಯಪ್ಪ, ನಾನ ಕಾರಣ ಆಗ್ಬಿಟ್ಟೆ. ನಾನು ಯಾಕೆ ಅಂದಾಗ ನೀರು ಚಲಿನೇನ, ಆಕಿ ನಾಲ್ಕು ಕರ್ದ್ನ ಏನ, ಆಕಿ ಬಂದು ಬಿದ್ದು ನೋಡು, ಏನು ಕರ್ಮನಪ್ಪ ಯಪ್ಪ.
ಏನಾತಣ್ಣ, ಹೊಂದುತ್ತಂತ ಬ್ಲಡ್ ಗ್ರೂಪು? ಹ್ಞೂ, ಹೊಂದುತ್ತಂತ, ಬ್ಲಡ್ ಕೊಡಕತ್ತನ. ಆಯ್ತು, ಹೆಂಗ ಒಳ್ಳೇದಾತಲ್ಲ, ಅಷ್ಟೇ ಸಾಕು. ಏನ ಈಗ ಸಿಸ್ರಿನ್ಗೆ ಪ್ರೈವೇಟ್ ಹಾಸ್ಪಿಟ್ಲಾಗ ಏನೋ ಎಪ್ಪತ್ತು ಸಾವಿರ ಅನ್ನಕತ್ತಾರಲ್ಲಪ್ಪ, ಮತ್ತು ಅಷ್ಟು ರೊಕ್ಕ ನನ್ನ ಹತ್ರ ಇಲ್ಲ. ಏನು ಮಾಡ್ಬೇಕಂತ ಯೋಚನೆ ಆಗೈತಿ.
ಅಯ್ಯೋ ಅಣ್ಣ, ನಾನು ಅದಿನಲ್ಲ, ಇಂಥ ಸಮಯದಾಗೂ ನೀ ಅಲ್ಲ ಅಂಥವೆಲ್ಲ ಕೇಳ್ಬೇಕನ್ನ ಬಿಡು. ನನ್ನ ನಾನು ನೀನು ಅದ್ರದ್ದೇನು ಯೋಚನೆ ಮಾಡಕ್ ಹೋಗ್ಬೇಡ. ನಾ ಎಲ್ಲ ರೊಕ್ಕದ ನೋಡ್ಕೋತೀನಿ. ಮೊದ್ಲು ಅತ್ತಿಗೆಮ್ಮ ಪಾಪು ಆರಾಮಾಗಿ ಬಂದ್ರೆ ಅಷ್ಟ ಸಾಕಾಗೈತಿ, ಇನ್ನೇನು ಬೇಡ. ನಾವ ನಾನು ಸಂಗೀತನ ರೊಕ್ಕದ ಅಮಲ್ನ್ಯಾಗ ಖರೇನ ಭಾಳ ದೊಡ್ಡ ತಪ್ಪು ಮಾಡ್ಬಿಟ್ವಿ. ಬಂಗಾರದಂತ ತಮ್ಮ, ಬಂಗಾರದಂತ ತಮ್ಮನ ಹೆಂಡತಿ, ಮಗಳು, ತಂದೆ ತಾಯಿ ಎಲ್ಲ ಇದ್ರೂ ಬಿಟ್ಟು ರೊಕ್ಕದ ಹಮು ತಲೆಗೇರ್ಸ್ಕೊಂಡು ಹೋಗ್ಬಿಟ್ವಿ ನಾವು. ತಪ್ಪ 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 ನಂದು, ಕಾಲಿಗೆ ಬಿತ್ತಪ್ಪ ತಂದು ಕೇಳಿದ್ರು ತಪ್ಪಿಲ್ ಬಿಡು. ಅಣ್ಣ, ಏನ್ ಮಾತಾಡ್ತೀನಿ ನೀನು? ಇಬ್ರು ಒಂದ ರಕ್ತ ಹಂಚ್ಕೊಂಡು ಹುಟ್ಟಿವಣ್ಣ. ನಿನ್ ಬೆನ್ನಿನ್ ಬಿದ್ದಿರವ್ ನಾನು. ನನಗ್ ಕಷ್ಟ ಅಂದ್ರೆ ನೀನು, ನಿನಗ್ ಕಷ್ಟ ಅಂದ್ರೆ ನಾನು, ಇಬ್ರು ಆಗ್ಬೇಕಲ್ಲಣ್ಣ. ನೀನ್ ಯಾಕಷ್ಟು ದೊಡ್ಡ ಮಾತು ಮಾತಾಡ್ತಿ? ಇಲ್ಲಲ್ಲಿ ಇಲ್ಲಲ್ಲಿ ರಮೇಶ, ನಾ ದೊಡ್ಡವಾಗಿ ದೊಡ್ಡತನ ತೋರಿಸ್ಲಿಲ್ಲ ಕರೆನ. ಭಾಳ ಸಣ್ಣವಾದ ನಾನು, ಭಾಳ ಸಣ್ಣವಾದೆ. ಕ್ಷಮಿಸ್ಬಿಡಪ್ಪ ನನ್ನ, ಕ್ಷಮಿಸ್ಬಿಡು. ಇರ್ಲಿ ಬಿಡು, ಆಪರೇಷನ್ ಆಗಿ ವಾರ್ಡಿಗೆ ಬರೋವರೆಗೂ ವೇಟ್ ಮಾಡೋಣ. ಹೆಂಗೂ ನಾಗರಾಜ್ ಹೊಕ್ಕಿನಂದನಲ್ಲ, ಹೋಗ್ಲಿ, ಅದು ಒಂದು ಧೈರ್ಯನ. ಆಕೆ ಜೊತೆಗೆ ಯಾರೋ ಒಬ್ರಿದ್ರೆ ನಾನು ಆರಾಮಾಗಿರ್ತೀನಿ. ಹ್ಞೂ, ಮತ್ತು ನಾನು ನಿಮ್ಮ ಅವ್ವ ಹೋಗೋಣ. ಇರ್ಲಿ ತಡ್ರಿಪ್ಪ, ಇಬ್ರು ನೀವು ಅವ್ವ ಇರ್ಲಿ. ನಂಗಿಲ್ಲ ಅಂದ್ರೆ ನಂಗೂ ಅಣ್ಣಗೂ ಕೈಕಾಲಾಡಲ್ಲ. ಅವ್ವ ನೀನು ಹಿಂದಿದ್ರ ಅದೇನೋ ಒಂಥರ ಧೈರ್ಯ. ಅಪ್ಪ ಅವ್ವ ಹಿಂದದಾರಂದ್ರೆ ಧೈರ್ಯನ ಬ್ಯಾರಪ್ಪ. ಎಷ್ಟಾಗ್ಲಿ ಅಪ್ಪ ಅಪ್ಪನ ಅಲ್ಲಪ್ಪ. ನಾವೆಷ್ಟ ದೊಡ್ಡರಾದ್ರೂ ಅಪ್ಪ ಅಪ್ಪ ಅಲ್ಲ. ಹೌದಪ್ಪ ಹೌದು, ನನ್ನ ಅಪ್ಪ ಆಗ್ಲಿಲ್ಲ, ಬೆಪ್ಪ ಆಗ್ಬಿಟ್ಟೆ. ನೀನು ದೊಡ್ಡವಾಗ್ಬಿಟ್ಟೆ, ನೀನು ಏನು ದೊಡ್ಡ ಬಿಟ್ಲು. ತಪ್ಪಾಗಿತ್ತಪ್ಪ ನಮ್ದು, ನಮ್ದು ತಪ್ಪಾಗೈತೆ ಅಪ್ಪ. ನಿನ್ ಕಣ್ಣ ಕರೆನ ನಂಗೆ ನೀನು ನೋಡೋಕ್ಕಾಗ್ತಿಲ್ಲ ಅಪ್ಪ, ಕಣ್ಣುರ್ಸ್ಕೊ ಅಪ್ಪ. ಅಪ್ಪ, ಮಗು ಅಳಕತ್ತೈತಿ ಅಂದ್ರ ಡೆಲಿವರಿ ಆಯ್ತನ್ಸತ್ತ. ಹೌದು ಹೌದು. ಸಂಗೀತ ಹೆಂಗದಳ ಏನ? ಅಯ್ಯೋ, ಡಾಕ್ಟರ್ ಹೊರಗೆ ಬಂದು ಹೇಳೋವರೆಗೂ ಸಮಾಧಾನ ಇಲ್ಲಪ್ಪ, ಸಮಾಧಾನ ಇಲ್ಲ. ಕಂಗ್ರ್ಯಾಚುಲೇಷನ್ಸ್ ಮಿಸ್ಟರ್ ಸುರೇಶ್, ನೀವು ಕೊನೆಗೂ ಎರಡನೇ ಸರಿ ಅಪ್ಪ ಆಗ್ಬಿಟ್ರಿ. ನಿಮ್ಮ ಮಿಸಸ್ಸು ನಿಮ್ಮ ಮಗು ಇಬ್ರು ಆರೋಗ್ಯವಾಗದಾರ. ಕರೆಕ್ಟ್ ಟೈಮಿಗೆ ಎಲ್ಲ ಬ್ಲಡ್ ಅರೇಂಜ್ ಆಯಿತು. ಆ ದೇವ್ರು ಎಲ್ಲಾನು ಕೂಡಿಸ್ಕೊಟ್ಟ. ಅಂದಂಗ ಡಬಲ್ ಡಬಲ್ ಸ್ವೀಟ್ ಕೊಡ್ಬೇಕ್ರಿ, ಯಾಕಂದ್ರೆ ನಿಮ್ಮ ಹೆಂಡತಿಗೂ ಮರುಹುಟ್ಟು, ನಿಮ್ಮ ಮಗು ಗಂಡು. ಈ ಸರಿ ನೀವು ಗಂಡು ಮಗುವಿಗೆ ತಂದೆ ಆದ್ರಿ. ಫಸ್ಟ್ನೇ ಮಗು ಯಾವ್ದಿತ್ತು ಅಂದಂಗ? ಏನ್ ಹೇಳಕತ್ತೀರಿ ಸರ? ತಾಯಿ ಮಗು ಇಬ್ರು ಆರಾಮದಾರ ಸರ. ನಂಗೆ ಯಾವ ಮಗು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಸರ, ತಾಯಿ ಮಗು ಇಬ್ರು ಆರಾಮ ಇರೋದು ಇಂಪಾರ್ಟೆಂಟು. ನನ್ನ ಮಗು ನನ್ನ ಹೆಂಡತಿ ಇಬ್ರು ಆರಾಮದಾರಲ್ಲ ಸರ. ಮೊದ್ಲೇ ಮಗು ಹೆಣ್ಣಿತ್ತು ಸರ, ಈಗ ಗಂಡ ಆತ್ ಸರ. ನಿಜವಾಗ್ಲೂ ಸರ್ ಭಾಳ ಖುಷಿ ಆತ್ ಸರ, ಭಾಳ ಖುಷಿ ಆತು.
ನನ್ನ ಮೊಮ್ಮಗ ಬಂದ, ಮೊಮ್ಮಗ ಬಂದ. ಯಪ್ಪ ರಮೇಶ, ಸುರೇಶ, ವಂಶೋದ್ಧಾರಕ ಬಂದಪ್ಪ ಬಂದ. ನಿಮ್ಮ ನಿಮ್ಮ ಅಜ್ಜನ ವಾಪಸ್ ಹುಟ್ಟು ಬರಕತ್ತನ್ಲ ಖರೇನ. ಖುಷಿ ಆತಪ್ಪ, ಖುಷಿ ಆತ. ನಾಗರಾಜ್ ಖರೇನ ದೇವ್ರು ಬಂದಂಗೆ ಬಂದು ನನ್ನ ವಂಶ ಉಳಿಸ್ಬಿಟ್ನಪ್ಪ, ನನ್ನ ವಂಶ ಉಳಿಸ್ಬಿಟ್ಟ. ನಮ್ಮ ಗೀತವ್ವ, ಯಪ್ಪ, ನಮ್ಮ ಗೀತವನ್ನಷ್ಟು ಒಳ್ಳೆ ಒಳ್ಳೆ ಸೊಸಿ ಬಹುಶಃ ಯಾರಿಗೂ ಸಿಗಲ್ಲ ಕಾಣುತ್ತೆ. ಭಾಳ ಒಳ್ಳೆ ಸೊಸಿ ಸಿಕ್ಕಳಪ್ಪ ನನಗೆ. ಡಾಕ್ಟ್ರ, ನಿಮ್ಮ ಬಾಯಿಗೆ ಸಕ್ಕರೆ ಹಾಕಲ್ರಿ. ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಗೆ ಆ ದೇವ್ರು ನೂರು ಕಾಲ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಕಾಪಾಡ್ರಿ.
ಇನ್ನೊಂದು ಒನ್ ಅವರ್ ಆಗುತ್ತಾ. ಎಲ್ಲ ಪ್ರೊಸೀಜರ್ಸ್ ಎಲ್ಲ ಆದಮೇಲೆ I C ಯುನಾಗ ಹಾಕಿರ್ತೀವಿ. ಅದಾದಮೇಲೆ ಅವ್ರನ್ನ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ನೀವು ಬೇಕಾದ್ರೆ ಎಲ್ಲರೂ ಮನೆಗೆ ಹೋಗ್ಬೋದು. ಆ, ಈಗ ಅವ್ರು I C ಯುನಾಗ ಇರ್ತಾರೆ. ಒಬ್ರು ಯಾರು ಇರ್ರಿ. ನಾ ಇಲ್ಲೇ ಇರ್ತೀನಿ ಸರ್, ಅವರೆಲ್ಲರೂ ಬೇಕಾದ್ರೆ ಹೋಗಲಿ. ಆಯಿತು, ಇನ್ನೊಂದು ಟೂ ಅವರ್. ಹ್ಞೂ ನಾಳೆ ಬೆಳಗ್ಗೆ ನಾವು ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ಈಗ ಸದ್ಯಕ್ಕೆ ಇನ್ನೊಂದು ಅವರ್ ಬಿಟ್ಟು I C ಯುಗೆ ಶಿಫ್ಟ್ ಮಾಡ್ತೀವಿ. ನೀವು ಬೆಳಗ್ಗೆನೇ ನೋಡೋಕ್ಕಾಗೋದು. ಹ್ಞೂ ಮಗುನ ನಾವು ಇದ್ರೊಳಗೆ ಇಟ್ಟಿರ್ತೀವಿ, ಯಾಕಂದರೆ ಅದು ಏಳು ತಿಂಗಳಿಗೆ ಹುಟ್ಟಿರೋದ್ರಿಂದ ಆ, ತಾಯಿ ಗರ್ಭದೊಳಗಿರೋ ಬಿಸಿನೇ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಮಗುನ ಸೆನ್ಸಿಟಿವ್ ಇರೋದ್ರಿಂದ ತುಂಬ ಕಾಳಜಿಯಾಗಿ ನೋಡ್ಕೋಬೇಕು. ಅದು ಎನ್ I C ಯುನಲ್ಲೇ ಇರುತ್ತೆ ಮಗು. ತಾಯಿ ಆಮೇಲೆ ಇನ್ನೊಂದು ಬೆಳಗ್ಗೆ ಬರ್ತಾರೆ. ಸ್ವಲ್ಪ ಅದು ಸೆನ್ಸಿಟಿವ್ ಕೇಸ್ ಆಗಿರೋದ್ರಿಂದ, ಇಲ್ಲಾಂದ್ರೆ ನಾವೆಲ್ಲ ಯೂಶ್ವಲಿ ಎರಡು ಅವರ್ಗೆಲ್ಲ ನಾರ್ಮಲ್ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ. ಬಟ್ ಇದು ಸ್ವಲ್ಪ ಬೇರೆ ಕೇಸ್ ಆಗಿರೋದ್ರಿಂದ ಎನ್ I C ಯುಲ್ ಮಗು ಇರುತ್ತೆ. ನೀವು ಆಮೇಲೆ ಹೋಗ್ಬೇಕಾದ್ರೆ ನೋಡ್ ನೋಡ್ಕೊಂಬರ್ರಿ ಮಗುನ, ಓಕೆನಾ? ಅಷ್ಟು ನಿಮ್ಮ ಮಿಸಸ್ನು ಅಷ್ಟೇ, ಯಾರೋ ಒಬ್ರು ನೋಡ್ಕೊಂಬರ್ಬೋದು. ಒಬ್ರಿದ್ರೆ ಸಾಕು, ಮಿಕ್ಕವರೆಲ್ಲ ಮನೆಗೆ ಹೋಗಿ.
ಯಪ್ಪ, ಪುಣ್ಯ ಬಂತಪ್ಪ ಡಾಕ್ಟ್ರಪ್ಪ, ನಿನಗ ಪುಣ್ಯ ಬಂತು. ಆತಪ್ಪ ಆತ, ಹಂಗ ಮಾಡ್ತಿತ್ತು.
ಅಣ್ಣ, ಕಂಗ್ರ್ಯಾಚುಲೇಷನ್ಸ್. ಕೊನೆಗೂ ಗಂಡು ಮಗುವಿನ ತಂದೆ ಆಗೇ ಬಿಟ್ಟಿ ನೋಡು. ಕಂಗ್ರ್ಯಾಚುಲೇಷನ್ಸ್. Thanks ಅಪ್ಪ, ಬಹಳ thanks. ನೀನು ನಾಗರಾಜ ಸೇರಿ ನನ್ನ ಪೂರ ನನ್ನ ಪೂರ ಕುಟುಂಬನ ಉಳಿಸ್ಬಿಟ್ರಿ. ಬಹಳ ಬಹಳ thanks ಅಪ್ಪ.
ಮಾವ, ನಾನು ಹೋಗಿರ್ಲ?
ಆ, ನಾಗರಾಜ, ಹೆಂಗದಿಯಪ್ಪ? ಆ, ಒಂದು ಜ್ಯೂಸ್ ಕುಡಿತೀಯಾ? ಆಪಲ್ ಜ್ಯೂಸು ಏನು ಕುಡಿತಿ?
ಅಯ್ಯೋ ಮಾವ, ನಂಗೆ ಬ್ಲಡ್ ಕೊಟ್ಟೆಲ್ಲ ರೂಢಿ ಐತಿ. ನಂಗೇನ್ ಆ ಥರ ತಲೆಗಿಲೆ ಏನ್ ತಿರ್ಗಲ್ಲ. ನಾ ಹೋಗ್ತಾ ಕುಡ್ದೋಗ್ತೀನಿ ಜ್ಯೂಸ್, ನೀವು ತಲೆ ಕೆಸ್ಕೋಬೇಡ್ರಿ.
ಏ ಬೇಡ ಬೇಡ. ಈಗ ಮತ್ತ ಈಗೇನು ಇದಕ್ಕೆ ಹಾಕಲ್ಲಂತ, ವಾಡಿಗೆ ಕರ್ಕೊಂಬರಲ್ಲಂತ, ಐ ಸಿಯುನಾಗೆ ಇರುತ್ತಂತ ಮಗು ಮತ್ತು ಅತ್ತಿಗೆಮ್ಮರು. ಅದಕ್ಕೆ ಅಣ್ಣ ಬತ್ನ ಇಲ್ಲಿ ಇರ್ತಾನ, ನಾವು ಎಲ್ಲರೂ ಬರ್ತೀವಿ, ಕಾರ್ನಾಗ ಹೋಗ್ಬಿಡೋಣ. ನೀನು ಇವತ್ತೊಂದಿನ ಅಲ್ಲೇ ಇದ್ದು ನಿನ್ನ ತಂಗಿ ಮಾತಾಡ್ಸ್ಕೊಂಡು ನಾಳೆ ಹೋಗಂತೆ ಅಂತ. ಹ್ಞೂ ಬಾ, ಹೆಂಗೂ ಸುಸ್ತಾಗೈತೆ ನಿನಗೆ. ಅಲ್ಲಿ ಅತ್ತಿಯರ ಜೊತೆಗೆ ಅದಾರಲ್ಲ?
ಹ್ಮ್, ಅಲ್ಲೆಲ್ಲ ನಮ್ಮ ಆ, ಚಿಕ್ಕಮ್ಮ ಅವರು ಎಲ್ಲಾರು ಅದಾರ. ಅಲ್ಲೇನ್ ಚಿಂತಿಲ್ಲ. ಊರಾಗಿದ್ರ ಓಣನ್ ಜನನು ಚಲೋ ಅದಾರ. ಅಲ್ಲಿ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ.
ಹಂಗಂದ್ರೆ ಬರ್ರಿ, ಮನೆಗೆ ಹೋಗ್ಬಿಡೋಣ. ಅಣ್ಣ, ನೀನು ಇಲ್ಲೇ ಏನಾರ ಹೋಟ್ಲಾಗ ತಿನ್ಕೊಂಬಿಡಪ್ಪ, ನಿಂಗೆ ಏನು ಬೇಕಾದ್ ತಿನ್ಕೋ. ಬೇಕಾದ್ರೆ ನಿಂಗೆ ಒಂದು ಎರಡು ಸಾವಿರ ಕೊಡ್ಲಾ?
ಇಲ್ಲ ಇಲ್ಲ, ಏನ್ ಬೇಡ. ನಂಗೆ ಖುಷಿಗೆ ಹೊಡೆ ತುಂಬಿಟ್ಟೈತಿ ಕರೇನ ರಮೇಶ. ನಂಗೇನು ಬೇಡ, ನಂಗೆ ಆರಾಮ ಆದ್ಲಲ್ಲ ನನ್ನ ಹೆಂಡ್ತಿ ನನ್ನ ಮಗು, ಅಷ್ಟು ಸಾಕು ನನಗೆ. ಸರಿ, ನೀವು ಹೋಗ್ರಿ. ಹಾ, ಮುಂಜಾನೆ ಬರಕಂತ್ರಿ ಅಂತ ಬಟ್ಟಿ ಪಟ್ಟಿ ತೊಗೊಂಡು ಅಕ್ಕಿವು ನಾನು ಹಂಗ ಬಂದ್ವಿ. ಏನೂ ಇಲ್ಲ, ಮತ್ತೆ ಇಲ್ಲಿ ಇಲ್ಲೇ ಇರ್ಬೇಕಾದ್ರ ಆ
ಹೂನಪ್ಪ, ಅಷ್ಟ ಮಾಡ್ತೀನಿ ತಗೋ. ಆರಾಮಿರ್ರೆ, ಹಾಂ, ಆರಾಮಿರ್ರಿ. ಆದಷ್ಟು ಯಾವ ಒಂದು ಎರಡು ಸರಿ ಹೋಗಿ ನೋಡ್ಕೊಂಬಾಯಪ್ಪ. ಹಾಂ, ಕೂಸ್ನ ಹಾಕಿನ ಬರಂದೆ ಅಪ್ಪ. ಸುರೇಶ, ಆರಾಮಿರ್ತೀಯಾ?
ಹ್ಞೂ ಬೇವ, ಆರಾಮ್ ನೋಡ್ಕೊಂತಿಂತು, ಹೋಗ್ ಬರ್ರಿ.